ಸ್ನೇಹಿತರೆ, ಗೋಧಿ ಹಿಟ್ಟು ಮತ್ತು ರವೆಯನ್ನು ಬಳಸಿ ನಿಪ್ಪಟ್ಟು ಮತ್ತು ಕೋಡುಬಳೆನ ಮಾಡೋದು ಹೇಗೆ ಅಂತ ನಿಮಗೆ ಹೇಳ್ತೀನಿ. ತುಂಬ ಸರಳವಾಗಿದೆ. ಮತ್ತು ನಾನು ಮೈದಾ ಬಳಸ್ತಾ ಇಲ್ಲ. ಮೈದಾ ಬದಲಿಗೆ ನಾನು ಗೋಧಿ ಹಿಟ್ಟನ್ನು ಹಾಕಿದ್ದೀನಿ. ಗೋಧಿ ಹಿಟ್ಟು ಹಾಕಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಪರ್ಫೆಕ್ಟಾಗಿ ಬಂದಿದೆ. ಓಕೆ ಫ್ರೆಂಡ್ಸ್, ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಿಪ್ಪಟ್ಟು ಮತ್ತು ಕೋಡುಬಳೆ ಕೈ ನೋವು ಬರಬಾರ್ದು ಅಂತ ಸುಲಭವಾಗಿ ನಾನು ಬೇಗನೆ ಮಾಡೋದು ಸುಲಭವಾಗಿರಬೇಕು ಅಂತ ನಾನು ನಿಮಗೆ ಈಸಿಯಾಗಿ ಹೇಳ್ಕೊಟ್ಟಿದ್ದೀನಿ. ನೀವೆಲ್ಲರೂ ಟ್ರೈ ಮಾಡಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಮ್ಮ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದೇ ಹಿಟ್ಟಿನಲ್ಲಿ ಕೋಡುಬಳೆ ಮತ್ತು ನಿಪ್ಪಟ್ಟನ್ನು ಹೇಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕೋಡುಬಳೆ ತುಂಬ ಈಸಿಯಾಗಿದೆ, ಗರಿ ಗರಿಯಾಗಿ ಬರುತ್ತೆ, ಬಾಯಲ್ಲಿಟ್ಟರೆ ಕರಗಬೇಕು. ಆ ಥರ ಗೋಧಿ ಹಿಟ್ಟನ್ನು ಯೂಸ್ ಮಾಡಿಕೊಂಡು ನಾನು ಹೇಗೆ ಮಾಡಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಸಣ್ಣ ರವೆನ ತೊಗೊಂಡಿದ್ದೀನಿ. ಇದನ್ನು ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಇದು ನಾವೆಲ್ಲ ಉಪ್ಪಿಟ್ಟದು ಮಾಡ್ತೀವಲ್ಲ ಆ ರವೆ, ಇದು ಒಂದು ಬಟ್ಲಷ್ಟು ತೊಗೊಂಡಿದ್ದೀನಿ. ಆಮೇಲೆ ಇದು ಗೋಧಿ ಹಿಟ್ಟು, ಇದು ಕೂಡ ಒಂದು ಬಟ್ಲಷ್ಟೇ ತೊಗೊಂಡಿದ್ದೀನಿ. ಇದು ಫುಲ್ ಬಟ್ಲು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ ನಾನು, ಮೈದಾ ಹಾಕ್ತಾಯಿಲ್ಲ. ಮೈದಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಅದಕ್ಕೋಸ್ಕರ ನಾನು ಮೈದಾ ಹಾಕ್ತಾಯಿಲ್ಲ. 2 ಬಟ್ಲು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ, 2 ಬಟ್ಲಷ್ಟು. ಮತ್ತು ಒಂದು ಸಣ್ಣ ಬಟ್ಲಷ್ಟು ಪುಟಾಣಿ ಹಿಟ್ಟಿದು. ಅದೇ ಬಟ್ಲತ್ತೆ, ಸಣ್ಣ ಬಟ್ಲಲ್ಲೇ ಶೇಂಗಾ ಪುಡಿನ ಹಾಕ್ತಾಯಿದ್ದೀನಿ. ಇದು ಹುರಿಬಾರ್ದು, ಶೇಂಗಾ ಪುಡಿನ ಹಾಗೆ ಹಾಕಬೇಕು. ಮತ್ತು ಜೀರಿಗೆ, ಎಳ್ಳು ಎರಡು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ. ಅಂದರೆ ಇವೊಂದು 4 ಚಮಚ, ಇದೊಂದು 4 ಚಮಚ ಅಷ್ಟಿದೆ. ಇದು ಒಣಮೆಣ್ಸಿನ್ಕಾಯಿ ಹಾಕ್ಬೋದು. ನಾನು ಅದ್ರ ಬದಲಿಗೆ ಈ ಥರ ಮಾಡಿ ಇಟ್ಕೊಂಡಿರ್ತೀನಿ ನಾನು. ಅಂದರೆ ಇದು ಅರ್ಧಂಬರ್ಧ ಕುಟ್ಟಿರೋದು, ಇದನ್ನು ಹಾಕ್ತಾಯಿದ್ದೀನಿ. ಇದೊಂದು 3 ಚಮಚ ಅಷ್ಟು ಹಾಕ್ತಾಯಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕಬೇಕು. ಇವಾಗ ಇದಕ್ಕೆ ಒಂದು 6 ಸ್ಪೂನಷ್ಟು, ಅಂದರೆ ಈ ನೋಡಿ ಈ ಸ್ಪೂನ್ಲಿಂದ 6 ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಇದು ಕಡಕ್ಕಾಯಿ ಕಾದಿರಬೇಕು. ಈ ಅಳತೆಗೆ ಇಷ್ಟು ಎಣ್ಣೆ ಬೇಕಾಗುತ್ತೆ. ತುಂಬ ಕಾದಿರಬೇಕು ನೋಡಿ. ಈ ಥರ ಹಾಕಿದ ತಕ್ಷಣ ಈ ಥರ ಎಲ್ಲ ಬರಬೇಕು. ಇದು ಹಾಕಿರೋ ಎಣ್ಣೆನ ಈ ಥರ ಕಲಿಸ್ಕೊಂಡ್ಬಿಡಬೇಕು.
ನಾವೇನೇನು ಹಾಕಿದ್ವಿ, ಹಿಟ್ಟು ಮತ್ತು ಖಾರ, ಉಪ್ಪು, ಜೀರಿಗೆ ಇದೆಲ್ಲ ಚೆನ್ನಾಗಿ ಹೊಂದ್ಕೋಬೇಕು. ಅದಕ್ಕೋಸ್ಕರ ಈ ಥರ ಹಿಟ್ಟು, ಒಣ ಹಿಟ್ಟೆಲ್ಲ ಕಲಿಸ್ಕೊಂಡ್ಬಿಡಬೇಕು. ಮತ್ತು ಇನ್ನೊಂದು, ನಾನು ಚಕ್ಲಿ ಮಾಡಿ ಹಾಕಿದಾಗ ಒಂದಿಬ್ಬರು ಜನ ನನಗೆ ಕಮೆಂಟ್ ಹಾಕಿದ್ರು, ಇದೆಲ್ಲ ನೆಲದ ಮೇಲೆ ಮಾಡ್ತೀರಲ್ಲ ಹಾಗೆ ಹೀಗೆ ಅಂತ ಹಾಕಿಬಿಟ್ಟಿದ್ರು. ನಾನೇನು ಪೂರ್ತಿಯಾಗಿ ಹೇಳ್ತಾ ಇಲ್ಲ ಏನು ಹಾಕಿದ್ರು ಅಂತ. ಸೊ ಇದು ನೆಲ ಅಲ್ಲ, ನಾವು ಅಡುಗೆ ಮಾಡ್ತೀವಲ್ಲ ಕಿಚನ್ ಕಟ್ಟೆ ಇದು. ಇದು ಓಡಾಡೋ ನೆಲ ಇರೋಲ್ಲ. ನಾವು ರೊಟ್ಟಿ ಚಪಾತಿ ಎಲ್ಲ ಇದ್ರ ಮೇಲೆ ಮಾಡ್ಕೊಳ್ತೀವಿ. ಆಮೇಲೆ ಇದು ಕಲ್ಲು ನಾವೆಲ್ಲ ಹೇಳಿ ಹಾಕ್ಸಿರೋದು, ರೊಟ್ಟಿಗೆ ಚಪಾತಿಗೆಲ್ಲ ಮಾಡೋಕ್ಕೆ ಬರಬೇಕು ಅಂತಲೇ ನಾವು ಹಾಕ್ಸಿರೋದು. ಇದನ್ನೆಲ್ಲ ಅಲ್ಲ, ನೆಲ ಅಂತ ತಿಳ್ಕೊಂಡು ಏನೇನೋ ಹಾಕ್ತಿರ್ತಾರೆ ತುಂಬ ಜನ. ಬಟ್ ನೆಲದ ಮೇಲೆ ಹೇಗೆ ಮಾಡ್ತಾರೆ ಊಟ ಮಾಡೋ ಅಡುಗೆನ, ಹಾಗಾಗಿ ಅದನ್ನೆಲ್ಲ ಅಲ್ಲ, ಕಟ್ಟೆ. ನಾನು ಪಾತ್ರೆಯಲ್ಲಿ ಮಾಡ್ಕೊಳ್ಳಲ್ಲ, ಯಾಕಂದ್ರೆ ಕರೆಕ್ಟಾಗಿ ಆಗೋದಿಲ್ಲ ಅಂದ್ಬಿಟ್ಟು ನಾನು ಈ ಥರನೇ ಮಾಡ್ಕೊಳ್ಳೋದು. ಇದಕ್ಕೆ ಒಂದು ಸ್ವಲ್ಪ ನೀರು ನೋಡ್ಕೊಂಡು ಹಾಕ್ಕೋಬೇಕು. ಇದು ಗಟ್ಟಿ ಕಲಿಸ್ಕೋಬೇಕು, ಅಳಸನ್ನು ಕಲ್ಸ್ಕೋಕೆ ಹೋಗಬೇಡಿ, ಗಟ್ಟಿ ಕಲಿಸ್ಬೇಕು. ನೀರು ಮಾತ್ರ ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ಇದಕ್ಕೆ ಒಂದೇ ಸಲಕ್ಕೆ ಹಾಕ್ಕೊಳ್ಬೇಡಿ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೊಂಡ್ರೆ ಹಿಟ್ಟು ಕರೆಕ್ಟಾಗಿ ಬರುತ್ತೆ. ನೋಡಿ, ಹಿಟ್ಟು ಕಲಸಾಯಿತು. ಇದನ್ನು ಒಂದು ಅರ್ಧ ತಾಸಷ್ಟು ನೆನೆ ಇಡಬೇಕು, ಮುಚ್ಚಿ ಒಂದು ಅರ್ಧ ತಾಸಷ್ಟು ನೆನೆ ಇಟ್ಬಿಡಬೇಕು. ನಾನು ಆಗಲೇ ನೆನೆ ಇಟ್ಟಿದ್ದೀನಿ ಒಂದು ಅರ್ಧ ತಾಸಷ್ಟು. ತುಂಬ ಚೆನ್ನಾಗಿ ಬರುತ್ತೆ ಇದು ಈ ಥರ ಮಾಡೋದ್ರಂತ. ಆಮೇಲೆ ಇದು ಚಕ್ಲಿ ಪಾತ್ರೆಗೆ ನಾನು ಇದು ಘಾಟಿ ಮಾಡೋದಂತ ಬರುತ್ತೆ, ಇದರ್ಲಿಂತ ನಿಮಗೆ ಕೋಡ್ಬಳೆನ ಮಾಡೋದು ತೋರಿಸ್ತೀನಿ. ಇದನ್ನು ಹಾಕ್ಕೊಂಡು ಬಿಡೋಣ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು, ಯಾಕಂದರೆ ಹಿಟ್ಟು ಅಂಟ್ಕೋಬಾರ್ದು, ಅದಕ್ಕೋಸ್ಕರ ನಾನು ಎಣ್ಣೆ ಹಚ್ತಾ ಇದ್ದೀನಿ. ನೋಡಿ, ಈ ಥರ ಕಂಪ್ಲೀಟಾಗಿ ಮಾಡ್ಕೊಂಡಿದ್ದೀನಿ. ಕೋಡ್ಬಳೆನ ಈಸಿಯಾಗಿ ಒಂದು 5 ನಿಮಿಷದಲ್ಲೇ ಇದು ರೆಡಿ ಮಾಡಿರೋದು. ಬೇಗನೆ ಆಗುತ್ತೆ, ಫಾಸ್ಟಾಗಿ ಆಗೋಕ್ಕೋಸ್ಕರ ನಾನು ಈ ಥರ ಮಾಡಿರೋದು. ಕೈಲೇ ಹೊಸದು ಮಾಡ್ಬೋದು, ಅದನ್ನು ತುಂಬ ಸಮಯ ತಗೊಳುತ್ತೆ, ಅದಕ್ಕೋಸ್ಕರ ಈ ಥರನ ಮಾಡಿರೋದು. ಇವು ಒಂದೊಂದಾಗಿ ಹಾಕೊಳ್ಳೋಣ. ಮತ್ತು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಬೇಕು ಇದನ್ನು, ಹೈ ಫ್ಲೇಮ್ ಇಟ್ಕೋಬೇಡಿ. ಮತ್ತು ಇದು ಹಾಗೆ ಬಿಟ್ಬಿಡಬಾರ್ದು, ಈ ಥರ ಸ್ಪೂನ್ಲಿಂದ ಮಧ್ಯೆ ಮಧ್ಯೆ ತಿರುಗ್ತಾ ಇರಬೇಕು, ಸೈಡ್ಲಿಂದ ತೊಗೊಳ್ಬೇಕು ಈ ಥರ. ನೀವು ಒಂದೇ ಸಲಕ್ಕೆ ಮಧ್ಯೆ ಹಾಕಿಬಿಟ್ರೆ ಕಟ್ಟಾಗಿಬಿಡುತ್ತೆ, ಅದಕ್ಕೋಸ್ಕರ ಸೈಡ್ಲಿಂದ ತಿರುಗ್ತಾ ಹೋಗಬೇಕು. ಸರಿ, ಓಕೆ, ಇದು ಕಂಪ್ಲೀಟ್ ಆಗಿದೆ. ಇನ್ನೊಂದು ಜಾಸ್ತಿ ಹೊತ್ತು ಇಡಬೇಡಿ, ಹೊತ್ತೋಗುತ್ತೆ ಜಾಸ್ತಿ ಹೊತ್ತಿಟ್ಟರೆ.
ಇದು ಗೋಲ್ಡನ್ ಕಲರಲ್ಲಿ ಬಂದಿರಬೇಕು. ನೋಡಿ, ಇದು ಒಂದು ಸಣ್ಣ ಉಳ್ಳಿನ ತೊಗೊಂಡಿದ್ದೀನಿ. ಇದು ನಿಪ್ಪಟ್ಟು ಮಾಡೋದು ಹೇಗೆ ಅಂತ ನಿಮ್ಗೆ ತೋರಿಸ್ತೀನಿ. ಈ ಥರ ಒಂದು ಬ್ರಷ್ ಮಾಡಿದ್ರೆ ಸಾಕು ಆಗುತ್ತೆ ಇದು. ನೋಡಿ, ಇಷ್ಟು ತೆಳ್ಳಗೆ ಬಂದಿರಬೇಕು. ಇದನ್ನು ಎಣ್ಣೆಯಲ್ಲಿ ಕರಿಯೋಣ. ಇದು ಸಿಮ್ಮಲ್ಲಿ ಇಟ್ಕೊಂಡೇ ಕರಿಬೇಕು. ಸ್ವಲ್ಪ ಸ್ಪೂನ್ಲಿಂದ ಈ ಥರ ಮಾಡ್ತಾ ಇರಬೇಕು, ಯಾಕಂದರೆ ಚೆನ್ನಾಗಿ ಕರಿಬೇಕು, ಹೊತ್ತಬಾರ್ದು ಅಂತ ಈ ಥರ ಮಾಡ್ಕೊಳ್ಬೇಕು. ನೋಡಿ, ಇದಾಗಿದೆ ಕಂಪ್ಲೀಟ್. ಆದಮೇಲೆ ತೆಗೆದ್ಬಿಡೋಣ. ಈ ಥರ ಆಗಿರುತ್ತೆ ನೋಡಿ, ಚೆನ್ನಾಗಿ ಬಂದಿದೆ. ನೋಡಿ, ಈ ಥರ ಸೌಂಡ್ ಬರಬೇಕು, ಒಂದು ಥರ ಕುರ್ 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 ಸೌಂಡ್ ಬರುತ್ತಲ್ಲ, ಈ ಥರ ಬಂದರೆ ಪರ್ಫೆಕ್ಟಾಗಿರುತ್ತೆ. ಆಮೇಲೆ ಮಳೆದು ಬಂದರೂ ಮೆತ್ತಗಾಗೋದಿಲ್ಲ. ಇದು ಗೋಧಿ ಹಿಟ್ಟು ಮತ್ತು ನಾನು ಉಪ್ಪಿಟ್ಟು ಮಾಡೋ ರವೆನ ಯೂಸ್ ಮಾಡಿಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ನೀವು ಕೂಡ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ.